ಹಾಯ್ ಹಲೋ ನಮಸ್ಕಾರ, ಅಶೂಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ವೆಜಿಟೇಬಲಿಂದ ನಾನು ಹಲ್ವಾನ ಮಾಡೋದು ಹೇಳ್ಕೊಡ್ತೀನಿ. ಅದು ಯಾವ ವೆಜಿಟೇಬಲ್ ಅಂತ ಅಂದರೆ ಟೊಮ್ಯಾಟೊ. ಟೊಮ್ಯಾಟೊದಿಂದನೂ ಕೂಡ ಹಲ್ವಾ ಕೂಡ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ನಾವು ಮೊದಲಿಗೆ ಒಂದು 3 ಟೊಮೆಟೊನ, ಸ್ವೀಟ್ ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಇರುವಂತಹ ತೊಗಡನ್ನ ತೆಗೆದು 2 ಭಾಗಗಳನ್ನಾಗಿ ಕಟ್ ಮಾಡ್ಕೋಬೇಕು. ಅಂದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವಾಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ನೀಟಾಗಿ ಮೊದಲಿಗೆ ನೀರು ಹಾಕ್ದೇ ನೈಸಾಗಿ ರುಬ್ಕೊಂಡು ಬರಬೇಕು. ಇದನ್ನು ನಾವು ಇವಾಗ ಜರಡಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಒಂದು ಸ್ಟ್ರೈನರ್ನ ತೊಗೊಂಡು ಅದಕ್ಕೆ ನಾನು ರುಬ್ಬಿರುವಂತಹ ಟೊಮೆಟೊ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ನಾವು ಅದರಲ್ಲಿರುವಂಥ ರಸನ ಹಿಂಡ್ಕೋಬೇಕು. ಮೊದಲಿಗೆ ನೀವು ನೋಡ್ಬೋದು, ಮೊದಲಿಗೆ ರಸನ ಹಿಂಡ್ಕೊಂಡಾದಮೇಲೆ ಮತ್ತೆ ನಾನು ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸಲ ನಾನು ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಬರಬೇಕಾದ್ರೆ ಇದಕ್ಕೆ ನಾನಿವಾಗ ಒಂದು ಅರ್ಧ ಕಪ್ ಆಗುವಷ್ಟು ನಾನು ನೀರನ್ನ ತಗೊಂಡು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೀರು ಹಾಕಿಲ್ಲ, ಇವಾಗ ಒಂದು ಅರ್ಧ ಕಪ್ ನೀರು ಹಾಕಿ ಇವಾಗ ಮತ್ತೆ ನಾನು ಇದನ್ನು ಜರಡಿ ಇಟ್ಕೋಬೇಕು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಜರಡಿ ಇಟ್ಕೊಂಡಾದಮೇಲೆ ನೀವು ನೋಡ್ಬೋದು ಇಷ್ಟು ರಸ ಆಗಿದೆ. ಇವಾಗ ನಾವು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆನ ತಗೊಂಡು ಅದಕ್ಕೆ ನಾವು ಸ್ವಲ್ಪ ಇವಾಗ ನಾವು ಈ ಮೆಜರ್ಮೆಂಟ್ ನೋಡ್ಕೋಬೇಕು. ನಾನು ಇದಕ್ಕೆ 2 ಕಪ್ ಆಗುವಷ್ಟು ಟೊಮೆಟೊ ರಸ ಆಗಿದೆ. ಇವಾಗ 2 ಕಪ್ ಆಗಿರೋ ಟೊಮೆಟೊ ರಸಕ್ಕೆ ನಾನು ಹಾಕಿ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನಾನು ಇದಕ್ಕೆ ಯಾವುದೇ ರೀತಿಯ ಜಾಸ್ತಿ ನೀರು ಹಾಕಿಲ್ಲ, ಬರೀ ಅರ್ಧ ಕಪ್ ಆಗುವಷ್ಟು ನೀರನ್ನ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ತೀನಿ. ನೀವು ಸಕ್ಕರೆ ಬೇಡ ಅಂದವರು ಕೂಡ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇದನ್ನ ಸಕ್ಕರೆ ಹಾಕಿ ಆದಮೇಲೆ ನಾವು ನೀಟಾಗಿ ಒಂದು 5 ಮಿನಿಟ್ಸ್ ನೀಟಾಗಿ ಇದನ್ನು ಕುದಿಸ್ಕೋಬೇಕು. ಇವಾಗ ಈ ಥರ ಕುದಿಸಿ ಆದಮೇಲೆ ನಾವು ಈ ಕಡೆ ಒಂದು ಬೌಲ್ನ ತಗೊಂಡು ಅದಕ್ಕೆ ನಾನು ಒಂದು 5 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ನ ಹಾಕ್ಕೊಂಡು ನಾನು ಅದಕ್ಕೆ ಒಂದು ಮುಕ್ಕಾಲು ಅಂಶ, ಅಂದರೆ ಯಾವಾಗ ನಾನು ತೋರಿಸಿದ್ದೆ ನೋಡಿ ಅದೇ ಕಪ್ಪಲ್ಲಿ ಅರ್ಧ ಕಪ್ ಅಥವಾ ಮುಕ್ಕಾಲು ಕಪ್ ಆಗುವಷ್ಟು ನಾನು ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಅದರಲ್ಲಿ ಗಂಟೆ ಇರಬಾರ್ದು, ಅಂದರೆ ಆ ಪೇಸ್ಟ್ ಫುಲ್ ನೀರು ಥರ ಆಗಿರಬೇಕು. ಆ ರೀತಿಯಾಗಿರೋದನ್ನ ನಾವಿವಾಗ ಈ ಟೊಮೆಟೊ ಕುದೀತಾ ಇರುತ್ತೆ ನೋಡಿ, ಅಂದರೆ ನಾವು ಇದು ಮಾಡೋಕೆ ಇಟ್ಟಿದ್ವಿ ನೋಡಿ, ಅದಕ್ಕೆ ಇವಾಗ ನಾವು ನೀಟಾಗಿ ಒಂದು ಸಲ ಅದನ್ನ ಕೈ ಆಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು. ಅಂದರೆ ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಅದು ಗಂಟಾಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಕಾರ್ನ್ಫ್ಲೋರ್ ಹಾಕಿ ಆದಮೇಲೆ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಇವಾಗ ಫಸ್ಟಿಗೆ ನೋಡ್ಬೋದು ಕಲರ್ ಫುಲ್ ಚೇಂಜ್ ಆಗಿಬಿಡುತ್ತೆ. ಯಾಕಂದರೆ ಅದು ಟೊಮೆಟೊ ಮತ್ತು ಕಾರ್ನ್ಫ್ಲೋರ್, ಟೊಮೆಟೊಗೆ ತುಂಬ ರೆಡ್ ಇರುತ್ತೆ, ಇದು ಕಾರ್ನ್ಫ್ಲೋರ್ ಹಾಕಿದ್ಮೇಲೆ ಸ್ವಲ್ಪ ವೈಟಿಶ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ನೀವು ಫುಲ್ ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇ ಕಲರಿಗೆ ಬರುತ್ತೆ. ನೀವು ನೋಡ್ಬೋದು ಮೊದಲಿಗೆ ಈ ಥರ ಆರೆಂಜ್ ಥರ ಆಗಿರುತ್ತೆ. ಇವಾಗ ನೀವು ನೋಡ್ಬೋದು ಎಷ್ಟು ಕಲರ್ ಬಣ್ಣ ಚೇಂಜ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿ. ಈ ಟೈಮಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಕೂಡ ಹಾಕಿದ್ದೀನಿ. ಹಾಗೆ ನಾನು ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕು ಮೊದಲಿಗೆ. ಯಾಕಂತಂದರೆ ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಟೈಮು ಬೇಡ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೀವು ನೋಡ್ಬೋದು, ಯಾವುದೇ ರೀತಿಯ ಗಂಟು ಗಂಟಾಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ಇದು ಈ ಸೈಡಿಗೆ ಆಗಿದೆ. ಇವಾಗ ಏನು ಮಾಡಬೇಕಂದ್ರೆ, ನಾನು ಒಂದು ನಿಮ್ಮ ಹತ್ರ ಯಾವುದೇ ಥರದ ಬೌಲ್ ಇರ್ಬೋದು ಅಥವಾ ಪ್ಲೇಟ್ ಇರ್ಬೋದು, ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ನಾವಿದನ್ನು ಇವಾಗ ನಾನು ಒಂದು ಕೇಕ್ ಮಾಡೋ ಮೋಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಮಾಡಿರುವಂತಹ ಈ ಹಲ್ವಾನ ಹಾಕ್ಕೊಳ್ತಾಯಿದ್ದೀನಿ. ಹಾಕಿ ನಾವಿದನ್ನು ನೀಟಾಗಿ ಹಾಕಿ ಸ್ಪ್ರೆಡ್ ಮಾಡಬೇಕು ಒಂದು ಸ್ಪೂನಿಂದ. ನೀವು ಪ್ಲೇಟಿಗೆ ಹಾಕಿ ಇಟ್ಕೊಳ್ತೀರ ಅಂದರೂ ನಡೆಯುತ್ತೆ. ಇವಾಗ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಆದಮೇಲೆ ನಾವು ಇದನ್ನು ಏನು ಮಾಡಬೇಕಂತ ಅಂದರೆ, ಒಂದು ಅರ್ಧ ತಾಸಾದರೂ ಹೊರಗಡೆನಾದರೂ ಇಡ್ಬೋದು, ಫ್ರಿಜ್ಜಲ್ಲಾದರೂ ಇಡ್ಬೋದು. ನಾನಿವಾಗ ಅರ್ಧ ತಾಸು ಆದಮೇಲೆ ನೀವು ನೋಡ್ಬೋದು, ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಜಾಸ್ತಿ ಟೈಮೂ ಬೇಡ, ದಿಢೀರಂತಲೇ ಮಾಡ್ಬೋದು. ಇವಾಗ ನೋಡಿ, ನಿಮ್ಗೆ ಇದರಲ್ಲಿ ಯಾವ ಶೇಪ್ ಬೇಕಂತ ನೋಡಿಕೊಂಡು ಕಟ್ ಮಾಡ್ಕೋಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್.